ಎಲ್ಲ ಹೋರಾಟಗಾರರು, ಪದಾಧಿಕಾರಿಗಳು, ನಮ್ಮ ಎಲ್ಲ ಎಸ್ ಡಿ ಪಿ ಐನ ಸೋದರರು ದಯಮಾಡಿ ದಯಮಾಡಿ ನಮ್ಮ ಬ್ಯಾಂಡ್ ಸೆಟ್ನ ಮಿತ್ರರು ಅವರು ಸೈಡ್ ಕೊಡಿ, ನಾವು ಮುಂದೆ ಹೋಗ್ತೀವಿ, ನೀವು ಹಿಂದೆ ಬನ್ನಿ. ನಿಧಾನವಾಗಿ ಚಲಿಸಬೇಕು, ದಯಮಾಡಿ ನಿಧಾನವಾಗಿ ಚಲಿಸಿ. ನಮ್ಮ ಎಸ್ ಡಿ ಪಿ ಐನ ಎಲ್ಲ ಬಂಧುಗಳು ನಮ್ಮ ಇವತ್ತು ಬಂಧುಗಳ ಪರವಾಗಿ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಕೇಂದ್ರ ಮಂತ್ರಿ, ಗೃಹ ಸಚಿವ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಈ ದಿನ ಸಂಪೂರ್ಣವಾಗಿ ಚಾಮರಾಜನಗರ ಬಂದ್ ಎಲ್ಲ ಟೀಮ್ ಮಾಡುತ್ತಾ ಇದ್ದಾವೆ. ಈ ದಿನ ನಮ್ಮ.
ವಿಶೇಷವಾಗಿ ಇವತ್ತು ಇಡೀ ದೇಶಾದ್ಯಂತ ಸಂಸತ್ ಭವನದಲ್ಲಿ, ರಾಜ್ಯಸಭೆಯಲ್ಲಿ ಮಾತಾಡಿರ್ತಕ್ಕಂಥ ಮಾತೇನಿದೆ ಅದು ನಿಜವಾಗ್ಲೂ ರಾಷ್ಟ್ರಕ್ಕೆ ಮಾಡಿರ್ತಕ್ಕಂಥ ಅವಮಾನ. ಬಾಬಾ ಸಾಹೇಬರು ಮಾಡೋ ಅವಮಾನ ಅಂದರೆ ರಾಷ್ಟ್ರಕ್ಕೆ ಮಾಡಿದಂಥ ಅವಮಾನ, ರಾಷ್ಟ್ರದ ನಾಯಕರಿಗೆ ಮಾಡೋ ಅವಮಾನ, ಅದು ಅದು ಇಡೀ ದೇಶದ ಘನತೆಗೆ ತರತಕ್ಕಂತಹ ಅವಮಾನ ಅಂತೇಳಿ ಭಾವಿಸಿ ಇಡೀ ರಾಷ್ಟ್ರವ್ಯಾಪಿ ಒಂದು ಚಳುವಳಿ ನಡೀತಾ ಇದೆ. ಸದನದಲ್ಲಿ ಮಾತಾಡುವಾಗ ನೂರ ನೂರಕ್ಕಿಂತಲೂ ಹೆಚ್ಚು ಅಪೌಷ್ಟಿಕತೆಯಿಂದ ನರಳ್ತಾ ಇರ್ತಕ್ಕಂಥ ಈ ದೇಶದಲ್ಲಿ ಬಾಣಂತಿಯರು ಸಾಯ್ತಿದ್ದಾರೆ, ರೈತರುಗಳು ಬೀದಿಗೆ ಬಂದಿದ್ದಾರೆ, ಎಲ್ಲ ರೇಟ್ಗಳು ಏರಿಕೆ ಆಗಿದೆ. ಇದನ್ನು ಬಿಟ್ಟು ಅಂಬೇಡ್ಕರ್ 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 ಅಂದರೆ ಪ್ಯಾಸನ್ ಪ್ಯಾಸನ್ ಪ್ಯಾಸನ್, ನೀವು ಸ್ವರ್ಗಕ್ಕೆ ಹೋಗ್ತಾರೆ. ಯಾವ ಯಾವ ಸ್ವರ್ಗ ಇದೆ? ಬಸವಣ್ಣವರು ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದ್ದಾರೆ. ಯಾವ ಸ್ವರ್ಗ ಇದೆ?
ಎಲ್ಲಿ ಕಳಿಸ್ಬೇಕಂದ್ರೆ ಅಮಿತ್ ಶಾ ಅವರು ಸ್ವರ್ಗ ಅಂದ್ರೆ ಎಲ್ಲಿದ್ದು? ಈ ದೇಶನ ರವರವ ನರಕದಲ್ಲಿ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಈ ಬಂದನ ಮುಖಾಂತರ ಒತ್ತಾಯಿಸೋದು, ಅವ್ರಿಗೆ ರಾಷ್ಟ್ರದ್ರೋಹದ ಆಪಾದನೆ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಸುಮೋಟೋ ಕೇಸ್ ಹಾಕಬೇಕು. ಮೋದಿಜಿಯವರು ಬಹಳ ಗೌರವವನ್ನು ಇಟ್ಕೊಂಡು ಸಂವಿಧಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಬಹಳ ಗೌರವವಾಗಿ ಇಟ್ಕೊಂಡು ಮಾತಾಡ್ತಿದ್ದಾರೆ, ನಮಸ್ಕಾರನೂ ಮಾಡಿದ್ದಾರೆ. ಆದರೆ ಇವರು ಇಂಥವ್ರು ಅವರ ಅವರ ಒಂದು ಸಚಿವ ಸಂಪುಟದಲ್ಲಿ ಇರೋದು ಎಷ್ಟು ಅಪಹಾಸ್ಯ, ಎಷ್ಟು ಅಸಹ್ಯ ಆಗುತ್ತೆ. ಹಾಗಾಗಿ ನರೇಂದ್ರ ಮೋದಿಜಿಯವರು ಇವ್ರನ್ನ ಕ್ಯಾಬಿನೆಟಿಂದ ಕೈ ಬಿಡಬೇಕು ಅಂತಕ್ಕಂಥ ಒಂದು ಒತ್ತಾಯ ಮಾಡಿದ್ದಾರೆ. ಹಾಗೆ ಅವ್ರನ್ನ ಗಡೀಪಾರು ಮಾಡಬೇಕು ಅಂತಕ್ಕಂಥದ್ದು ಇಡೀ ರಾಷ್ಟ್ರವ್ಯಾಪಿ ಮುಷ್ಕರ ನಡೀತಾ ಇದೆ. ಈ ಈ ಕ್ಷಣ ಕ್ಷಣದಲ್ಲಿ ಅವರು ನಾಳೆ ನಾಳಿದ್ದು ತೀರ್ಮಾನ ತಗೋಬೇಕು. ಇಲ್ಲ ಅಂದರೆ ಇಡೀ ದೇಶವ್ಯಾಪಿ, ರಾಜ್ಯವ್ಯಾಪಿ ನಾವು ಯಾರೇ ಆಗಿರಲಿ, ಕಾಂಗ್ರೆಸ್ನವರಾಗಿರಲಿ, ಬಿ ಜೆ ಪಿ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಅಂಬೇಡ್ಕರ್ಗೆ ಅವಮಾನ ಮಾಡೋದು ಅದು ರಾಷ್ಟ್ರಕ್ಕೆ ಮಾಡಿದಂಥ ಅವಮಾನ ಅಂತ ತಿಳ್ಕೊಂಡು ಅವರ ಕಚೇರಿಗಳನ್ನು ನಾವು ಓಪನ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅವ್ರೇನಾದ್ರು ಆಕ್ಷನ್ ತಗೊಂಡಿಲ್ಲ ಅಂದರೆ ಇಡೀ ರಾಷ್ಟ್ರ ಮತ್ತು ರಾಜ್ಯವ್ಯಾಪಿ ಬಿ ಜೆ ಪಿ ಆಗಿರ್ಬೋದು, ಅವ್ರ ಕಾಂಗ್ರೆಸ್ ಯಾವುದೇ ಪಕ್ಷದ ಕಚೇರಿ ಆಗಿರಲಿ ಬಿಡಂಗಿಲ್ಲ ನಾವು. ಯಾಕೆಂದರೆ ಸಾಮಾನ್ಯ ಜನರು ತೊಂದರೆ ಕೊಡೋದು ಬೇಡ. ಯಾರು ಅಂಬೇಡ್ಕರ್ ಅವಮಾನ ನೋಡ್ತಾರೋ ಅವ್ರಿಗೆ ನಾವು ಆಕ್ಷನ್ ತಗೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈ ಬಂದ್ ಯಶಸ್ವಿಯಾಗಿದೆ. ಚಾಮರಾಜನಗರ ಮುಖಾಂತರ ಕೇಳ್ಕೊಳ್ಳೋದು, ದೇವರುಗಳು ಬಂದು ಓಟ್ ಹಾಕಿ ನಿಮ್ಮನ್ನು ಗೆಲ್ಲಿಸಿಲ್ಲ. ಯಾವುದಾದ್ರೂ ಒಂದು ದೇವರು ಓಟ್ ಹಾಕದೆ ಅಂತ ಅವ್ರು ನಮಗೆ ದಾಖಲೆ ಕೊಟ್ಬಿಟ್ರೆ ನಾವೇ ಶಿಕ್ಷೆಗೆ ಒಳಪಟ್ಬಿಡ್ತೀವಿ. ಜನರಿಂದ ಓಟ್ ತಕೊಂಡು ನೀವು ಸದನದಲ್ಲಿ ದೇವರು ದೇವರು ದೇವ್ರ ಹೆಸರು ಹೇಳಿ ಅಂದರೆ ಯಾವ ಪ್ರಜಾಪ್ರಭುತ್ವನೇ, ಏನು ರಾಜಪ್ರಭುತ್ವನೇ, ದೇವ್ರ ಪ್ರಭುತ್ವನೇ ಇದು? ದೇವ್ರ ಪ್ರಭುತ್ವ ಎಲ್ಲಿದೆ ಈ ದೇಶದಲ್ಲಿ? ಹಾಗಾಗಿ ನಮಗೆ ತುಂಬ ನೋವಾಗಿದೆ, ಇದನ್ನು ಖಂಡಿಸ್ತಾ ಇದ್ದೇವೆ. ಕೂಡಲೇ ಕ್ರಮ ತಗೋಬೇಕು ಮೋದಿಜಿಯವರು. ಯಾಕೆಂದರೆ ಅವರ ಗೌರವ ಇದೆ. ಈ ದೇಶವನ್ನು ಆಳ್ತಿರ್ತಕ್ಕಂಥದ್ದು ಮೋದಿ ಸರ್ಕಾರ ಅಲ್ಲ, the government of India, not in the Modi government. ರಾಜ್ಯ ಆಳ್ತಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಅಲ್ಲ, the government of Karnataka. ನಾವು ಕಾನೂನು ನಮ್ಮನ್ನು ಆಳ್ತಿದೆ, ಆ ಪ್ರಜ್ಞೆ ಅಮಿತ್ ಶಾ ಇರಬೇಕು. ನಮ್ಮನ್ನು ಆಳುವುದು we are ruled by the law, not Amit Shah, not Modi, not Siddaramaiah. ಆ ಆ ಸೆನ್ಸೇ ಇಲ್ಲ. ಆ ಸೆನ್ಸೇ ಇಲ್ಲಿರೋದ್ರಿಂದ ಇದು ಇಷ್ಟೊಂದು ತೊಂದರೆ ಆಗಿದೆ. ಹಾಗಾಗಿ ಕೂಡಲೇ ಕ್ರಮ ತಗೋಬೇಕು ಅಂತ ಆಗ್ರಹಿಸ್ತೇನೆ.